Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಬೆಳಗ್ಗೆನೇ ನಾನು ಬೇಗ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಎದ್ದಿದ ತಕ್ಷಣವೇ ಮುಖ ಎಲ್ಲ ತೊಳ್ಕೊಂಡು ಒಂದು ಲೋಟ ಟೀ ಕುಡಿದ್ಬಿಟ್ಟು ಆಮೇಲೆ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ಬೆಳಗ್ಗೆ ಎದ್ದಿದ ತಕ್ಷಣವೇ ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಡು ನೆಲ ಒರೆಸ್ಕೊಳ್ಳೋಣ ಅಂತ ಅಂದ್ಕೊಂಡೆ ಇವತ್ತು. ಪ್ರತಿ ಸಲ ಏನು ಮಾಡ್ತಾಯಿದ್ದೆ ಅಂತಂದರೆ ಅಡುಗೆ ಏನಾದರೂ ಮಾಡಿಟ್ಟು ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿದ್ದೆ. ಬಟ್ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಯಜಮಾನ್ರು ಮನೇಲೇ ಇರ್ತಾರೆ. ಅದರಲ್ಲೂ ಇವಾಗ ಒಂದು 2 ವಾರ ಆಯಿತು ಮನೇಲೇ ಇದ್ದಾರೆ. ಅದಕ್ಕೋಸ್ಕರ ಫಸ್ಟು ಮೇಲೆ ಇರೋ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ತಿಂಡಿ ಊಟದ ಕಡೆ ಗಮನ ಕೊಡ್ತೀನಿ. ಯಾಕಂತಂದರೆ ಮನೇಲಿದ್ದಾಗ ಅವರೊಂದು ಸ್ವಲ್ಪ ಲೇಟಾಗೇ ಎದ್ದೇಳ್ತಾರೆ. ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಮಾಡ್ತೀನಿ. ಕೆಲ್ಸಕ್ಕೆ ಹೋಗೋ ಟೈಮಲ್ಲಾದರೆ ಫಸ್ಟ್ ಅವರಿಗೆ ತಿಂಡಿ ಎಲ್ಲ ಮಾಡಿಕೊಟ್ಬಿಟ್ಟು ಅವರು ಹೋದ್ಮೇಲೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿರ್ತೀನಿ. ಒಂದೊಂದು ಸಲ ವಾರಗಳಿದ್ದಾಗ ಬೆಳಗ್ಗೆನೇ ಎದ್ಬಿಟ್ಟು ಕೆಲಸ ಮುಗಿಸ್ಕೊಂಡು ಆಮೇಲೆ ತಿಂಡಿ ಮಾಡಿಕೊಟ್ಟಿರ್ತೀನಿ. ಇದೇ ಥರ ಇರುತ್ತೆ ರೊಟೀನ್ ಅಂತ ಹೇಳೋಕ್ಕಾಗಲ್ಲ, ಯಾವ ಥರ ಬರುತ್ತೋ ಆ ಥರ ಹೋಗ್ತಾ ಇರುತ್ತೆ ಅಷ್ಟೇ. ಹಾಗೆ ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಾನು ಒಂದು ವಿಷಯದ ಬಗ್ಗೆ ಮಾತಾಡಬೇಕಿತ್ತು. ಹಾಗೆ ಡೈರೆಕ್ಟಾಗಿ ಮಾತಾಡೋಣ ಅಂತ ಅಂದ್ಕೊಂಡೆ. ಇರಲಿ, ಕೆಲಸ ಮಾಡ್ತಾನೆ ವಾಯ್ಸ್ ಓವರ್ ಕೊಡೋಣ ಅಂತ ಅಂದ್ಕೊಂಡೆ. ಇಲ್ಲಿ ಯಾವ ವಿಷಯದ ಬಗ್ಗೆ ಅಂತಂದರೆ, ಇತ್ತೀಚೆಗೆ ನೀವು ಯೂಟ್ಯೂಬಲ್ಲಿ ನೋಡ್ತಾ ಇರ್ಬೋದು, ಕೆಲವೊಂದಿಷ್ಟು ವ್ಲಾಗ್ಸ್ಗಳನ್ನ ನೋಡೋರ್ಗಾದರೆ ಗೊತ್ತಿರುತ್ತೆ. ಅದರಲ್ಲಿ ಹೆಸರುಗಳನ್ನ ಹೇಳೋಕ್ಕೋಗಲ್ಲ ನಾನು, ಏನು ಎತ್ತ ಅಂತ ಹೇಳಿಬಿಟ್ಟು. ಒಂದಿಷ್ಟು ಜನ ಯೂಟ್ಯೂಬರ್ಸು ಇದ್ದಾರೆ. ನಾನು ಒಂದು ಇಬ್ಬರು ಮೂವರ್ದು ನೋಡ್ತಾ ಇದ್ದೆ. ಆನ್ಲೈನಲ್ಲಿ ಇವಾಗೆಲ್ಲ ಆನ್ಲೈನ್ ಶಾಪಿಂಗು ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲರೂ, ಆನ್ಲೈನಲ್ಲೇ ಶಾಪ್ ಮಾಡೋದು. ಹಾಗೆ ಯೂಟ್ಯೂಬಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಆನ್ಲೈನ್ ಬಿಸ್ನೆಸ್ಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ. ಅದರಲ್ಲಿ ಒಬ್ಬರು ಏನು ಮಾಡಿದ್ದಾರೆ, ಆನ್ಲೈನ್ ಬಿಸ್ನೆಸ್ಸಲ್ಲಿ ಒಬ್ಬರು ಸ್ಯಾರಿ ಪರ್ಚೇಸ್ ಮಾಡಿದ್ದಾರೆ. ಆ ಸ್ಯಾರಿ ಅದು ಡ್ಯಾಮೇಜ್ ಏನೋ ಆಗಿತ್ತು ಅಂತ ಹೇಳಿಬಿಟ್ಟು ಅವರಿಗೆ ಕಾಲ್ ಮಾಡಿ ಹೇಳಿದ್ರಂತೆ, ಈ ಥರ ಡ್ಯಾಮೇಜ್ ಆಗಿದೆ ಸ್ಯಾರಿ ಅಂತ ಹೇಳಿಬಿಟ್ಟು. ಅದನ್ನು ಇವರು ಏನು ಮಾಡಿದ್ದಾರೆ, ಸುಮ್ಮನೆ ಅವರಿಗೆ ಕಾಲ್ ಮಾಡಿಬಿಟ್ಟು ಈ ಥರ ಡ್ಯಾಮೇಜ್ ಆಗಿದೆ ಸ್ಯಾರಿ ಅಂತ ಹೇಳಿ ಕೊಟ್ಟಿದ್ದರೆ ಮೇ ಬಿ ಅವರು ವಾಪಸ್ ತೊಗೊಂಡು ಮತ್ತೆ ಬೇರೆದು ಕೊಡ್ತಿದ್ರು ಅಂತ ಅನಿಸುತ್ತೆ. ಬಟ್ ಇವರು ಏನು ಮಾಡಿದ್ದಾರೆ ಅಂತಂದರೆ ಅದನ್ನು ವೀಡಿಯೋ ಮಾಡಿಬಿಟ್ಟು ಈ ಥರ ಸ್ಯಾರಿ ಡ್ಯಾಮೇಜ್ ಆಗಿದೆ ಹಾಗೆ ಹೀಗೆ ಅಂತ ಹೇಳಿಬಿಟ್ಟು ವೀಡಿಯೋ ಎಲ್ಲ ಮಾಡಿಬಿಟ್ಟು ಅಪ್ಲೋಡ್ ಮಾಡಿದ್ದಾರೆ. ಹಾಗಾಗಿ ಅದು ಅವ್ರ ಬಿಸ್ನೆಸ್ಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತ ಅಂದ್ಕೊಳ್ತೀನಿ ನನ್ನ ಪ್ರಕಾರ. ಹಾಗಾಗಿ ಅವರು ಇವರಿಗೆ ಬೈದಿದ್ದಾರೆ. ಅದನ್ನೇ ಒಂದು ದೊಡ್ಡ ಕಾಂಟ್ರವರ್ಸಿ ಮಾಡಿಬಿಟ್ಟು ಅವ್ರಿಗೆ ಇವ್ರು ಬೈಯೋದು, ಇವ್ರಿಗೆ ಅವ್ರು ಬೈಯೋದು ಎಲ್ಲ ಮಾಡ್ತಾಯಿದ್ದಾರೆ. ಅದನ್ನೆಲ್ಲ ಬಿಟ್ಬಿಟ್ಟು ಈ ಥರದ್ದು ಒಂದು ಅವರು ಹಾಗೆ ಇವರು ಹೀಗೆ ಅಂಥೇಳಿ ಯೂಟ್ಯೂಬಲ್ಲಿ ಬಂದುಬಿಟ್ಟು ಬೇರೆ ಯೂಟ್ಯೂಬರ್ಸ್ಗಳ ಮಧ್ಯ ಜಗಳ ತಗೊಂಬಂದಿಡೋದು, ಮತ್ತು ನಮ್ಮ ನಮ್ಮ ಮಧ್ಯನೇ ನಾವು ನಾವು ಯೂಟ್ಯೂಬರ್ಸೇ ಹೊಂದಾಣಿಕೆ ಇಲ್ಲ ಅಂತಂದಾಗ ಕಷ್ಟ ಆಗುತ್ತೆ. ಅದನ್ನು ಬಿಟ್ಟು ಎಲ್ಲರೂ ಒಟ್ಟಾಗಿ ಇವಾಗ ಧರ್ಮಸ್ಥಳದಲ್ಲಿ ಒಂದು ಕೇಸ್ ನಡೀತಾ ಇದೆ, ನೋಡ್ತಾ ಇರ್ಬೋದು, ಸೌಜನ್ಯ ಅವರು. ಆ ಕೇಸ್ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಯಾವ ನ್ಯೂಸ್ ಚಾನಲ್ಗಳಲ್ಲಾಗಲಿ, ಯಾವ ಒಂದು ಯೂಟ್ಯೂಬ್ ಚಾನಲ್ಗಳಲ್ಲಾಗಲಿ, ವ್ಲಾಗ್ಸ್ ಮಾಡೋರು ಎಕ್ಸ್ಪೆಷಲಿ ಯಾರೂ ಮಾತಾಡ್ತಾ ಇಲ್ಲ. ಆ ಥರದ್ರ ಬಗ್ಗೆ ಗಮನ ಕೊಡೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮ್ಮನೆ ಬೇರೆಯವ್ರ ಬಿಸ್ನೆಸ್ಗಳಿಗೆಲ್ಲ ನಾವು ತೊಂದರೆ ಮಾಡೋ ಬದಲು ಯಾವುದೋ ಒಂದು ಸ್ಯಾರಿ ಡ್ಯಾಮೇಜ್ ಬಂದಿರ್ಬೋದು, ಬಂದಿರುತ್ತೆ. ನಾವೀಗ ಮೀಶೋದಲ್ಲೆಲ್ಲ ಪರ್ಚೇಸ್ ಮಾಡಿದಾಗ ಈ ಥರ ಒಂದು ಡ್ಯಾಮೇಜ್ ಬಂದಿರುತ್ತೆ. ನಾವು ಅದೇ ಮೀಶೋದ ಕಂಪ್ನಿಗೆ ಹೋಗಿ ಎಲ್ಲ ಈ ಥರ ಎಲ್ಲ ವೀಡಿಯೋಸ್ನ ಮಾಡಿಬಿಟ್ಟು ಬಿಡ್ತೀವಾ? ಬಿಡಲ್ಲ ಅಲ್ವಾ? ಅದು ಹಾಗೆ ಏನೋ ಒಂದು ಮಿಸ್ಟೇಕ್ ಆಗಿದೆ ಅಂತ ಹೇಳಿಬಿಟ್ಟು, ಇಲ್ಲ ಈ ಥರ ಮಿಸ್ಟೇಕ್ ಆಗಿದೆ ಅಂತ ಹೇಳಿದ್ರೆ ಅವ್ರು ವಾಪಸ್ ತೊಗೊಳ್ತಾರೆ, ಅದರಲ್ಲೇನಿಲ್ಲ. ಅದು ಬಿಟ್ಟು ಅವ್ರಿಗೆ ನೀವು ಬೈಯೋದು, ನಿಮ್ಗೆ ಅವ್ರು ಬೈಯೋದು, ಇದು ನನಗೆ ಎಕ್ಸ್ಪೆಷಲಿ ನನಗೆ ಸರಿ ಅನಿಸಿಲ್ಲ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಈ ಥರದ ವಿಚಾರಗಳನ್ನ ಜಾಸ್ತಿ ಮಾತಾಡಿ ಯೂಟ್ಯೂಬರ್ಸ್ಗಳ ಮಧ್ಯೆನೇ ತೊಗೊಂಬಂದಿಟ್ಬಿಟ್ಟು ಯೂಟ್ಯೂಬರ್ಸೇ ಹೊಂದಾಣಿಕೆ ಇಲ್ಲದೆ ಯೂಟ್ಯೂಬ್ ಚಾನಲ್ನ ನಡ್ಸ್ಕೊಂಡು ಹೋಗೋದು ಸರಿಯಲ್ಲ. ಅದಕ್ಕೋಸ್ಕರ ಹೇಳಿದ್ದು ಅಷ್ಟೇ. ಅದು ಬಿಟ್ಟು ಈ ಥರದ್ದು ಒಂದು ನ್ಯಾಯವಾಗಿ ನ್ಯಾಯದ ಪರ ಹೋರಾಡೋದ್ರ ಬಗ್ಗೆ ಮಾತಾಡಿದ್ರೆ ಯಾರಿಗಾದರೂ ಒಂದಿಷ್ಟು ಒಳ್ಳೆಯದಾಗತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಂದು ವ್ಯೂಸ್ಗೋಸ್ಕರ ಆಗಲಿ, ಏನಕ್ಕೋಸ್ಕರ ಆಗಲಿ ಇನ್ನೊಬ್ಬರನ್ನ ನಾವು ತುಳಿದ್ಬಿಟ್ಟು ಬದುಕೋದಕ್ಕಿಂತ ನಮ್ಮ ಒಂದು ಸ್ವಂತ ಇದರಲ್ಲಿ ನಾವು ಬದುಕೋದು ತುಂಬ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಮಾಡ್ತಾಯಿದ್ದಾರೆ ಅಂತಂದರೆ, ಸುಮ್ಮನೆ ಇವ್ರಿಗೆ ಅವರು ಬೈಯೋದು, ಅವ್ರಿಗೆ ಇವ್ರು ಬೈಯೋದು, ಅದನ್ನೇ ಒಂದು ವಿಡಿಯೋನ ಮಾಡಿಬಿಟ್ಟು ಅಪ್ಲೋಡ್ ಮಾಡೋದು, ಹಾಗೆ ಹೀಗೆ ಅಂತೇಳ್ಬಿಟ್ಟು. ಸುಮ್ಮನೆ ಯಾಕೆ ಅದೆಲ್ಲ? ಆ ಥರದ್ದನ್ನೆಲ್ಲ ಬಿಟ್ಬಿಟ್ಟು ಒಂದು ಒಳ್ಳೆ ವಿಷಯದ ಬಗ್ಗೆ ಮಾತಾಡಿ, ಒಂದು ಒಳ್ಳೆ ವಿಷಯನ ಎತ್ತಿ ಹಿಡೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಪೂಜೆ ಕೆಲಸ ಎಲ್ಲ ಆಯಿತು. ಇವತ್ತಿನ ವ್ಲಾಗ್ ಒಂದು ಸ್ವಲ್ಪ ಶಾರ್ಟಾಗೇ ಇರುತ್ತೆ, ಯಾರೂ ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮಗೆ ನಾನು ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.